ಸೊ ಒಂದು ಕಡೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕೋ ಬೇಡ ಅನ್ನೋದ್ರ ಬಗ್ಗೆ ತೀರ್ಪು ಪ್ರಕಟವಾಗಿದೆ. ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ ಅನ್ನ ಕೊಡಬೇಕು ಮತ್ತು ರಾಜ್ಯಪಾಲರ ನಡೆ ಸರಿ ಇದೆ ಅಂತ ಕರ್ನಾಟಕ ಹೈಕೋರ್ಟ್ ತನ್ನ ತೀರ್ಪನ್ನ ಪ್ರಕಟಿಸೋದರ ಜೊತೆಗೆ ಕೆಳಹಂತದ ನ್ಯಾಯಾಲಯದ ತೀರ್ಪನ್ನ ಏನು ಪ್ರಕಟ ಮಾಡದಂತೆ ಅದಕ್ಕೆ ತಡೆಯಾಜ್ಞೆಯನ್ನ ವಿಧಿಸಿತ್ತು, ಅದು ಸಹ ಓಪನ್ ಆಗ್ತಾ ಇದೆ. ಕೆಳಹಂತದ ನ್ಯಾಯಾಲಯ ತನ್ನ ಪ್ರಕ್ರಿಯೆಯನ್ನು ಶುರು ಮಾಡಬಹುದು. ಅರ್ಜಿ ವಜಾ ಜೊತೆಗೆ ಕೆಳ ನ್ಯಾಯಾಲಯದ ವಿಚಾರಣೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ ಹೈಕೋರ್ಟ್. ಮಧ್ಯಂತರ ಆದೇಶವನ್ನು ಕೊಟ್ಟಿತ್ತು ಈ ಹಿಂದೆ ಕರ್ನಾಟಕ ಹೈಕೋರ್ಟ್. ಕೆಳಹಂತದ ನ್ಯಾಯಾಲಯ ಯಾವುದೇ ಕಾರಣಕ್ಕೂ ತನ್ನ ಮುಂದಿನ ಪ್ರೊಸೀಡಿಂಗ್ಸ್ ಅನ್ನ ಕಂಟಿನ್ಯೂ ಮಾಡೋ ಹಾಗಿಲ್ಲ ಅಂತ ತಡೆಯನ್ನ ವಿಧಿಸಿತ್ತು. ಆದರೆ ಈಗ ಕೆಳಹಂತದ ನ್ಯಾಯಾಲಯವೂ ಸಹ ತನ್ನ ಪ್ರಕ್ರಿಯೆಯನ್ನ ಶುರು ಮಾಡಬಹುದು. ಪ್ರಾಸಿಕ್ಯೂಷನ್ ಅನುಮತಿ ಪ್ರಶ್ನಿಸಿದ್ದಂತ ಸಿಎಂ ಅರ್ಜಿ ವಜಾ ಆಗೋದರ ಜೊತೆಗೆ ಕೆಳಹಂತದ ನ್ಯಾಯಾಲಯ ತನ್ನ ಪ್ರಕ್ರಿಯೆಯನ್ನ ಶುರು ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಸಿದ್ದರಾಮಯ್ಯನವರ ವಿರುದ್ಧ ಎಫ್ಐಆರ್ ದಾಖಲಾಗಬಹುದು, ಎಫ್ಐಆರ್ ದಾಖಲಾಗಬಹುದು, ಪ್ರಕರಣ ದಾಖಲಾಗಬಹುದು. ಅದು ಲೋಕಾಯುಕ್ತದಲ್ಲಾದ್ರೂ ಆಗಬಹುದು ಅಥವಾ ತನಿಖಾ ಸಂಸ್ಥೆ ಯಾವುದಾದ್ರು ಒಂದು ತನಿಖಾ ಸಂಸ್ಥೆ ಆದ್ರೂ ಆಗಬಹುದು. ಯಾವುದಾದ್ರೂ ಸರಿ, ಆದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಎಫ್ಐಆರ್ ದಾಖಲಾಗುವಂತ ಸಾಧ್ಯತೆ ಇದೆ. ಕೆಳಹಂತದ ನ್ಯಾಯಾಲಯ ತನ್ನ ಪ್ರಕ್ರಿಯೆಯನ್ನು ಶುರು ಮಾಡುತ್ತೆ. ಆಬ್ವಿಯಸ್ಲಿ ಕೆಳಹಂತದ ನ್ಯಾಯಾಲಯ ಕಾನೂನಾತ್ಮಕವಾಗಿ ಪ್ರಕ್ರಿಯೆಗಳನ್ನು ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ಪ್ರಪ್ರಥಮ ಬಾರಿಗೆ ಸಿದ್ದರಾಮಯ್ಯನವರ ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ. ಸೊ ಈಗ ಹೈಕೋರ್ಟ್ ಸಿಎಂ ಸಿದ್ದು ಅರ್ಜಿ ವಜಾ, ಕಾಂಗ್ರೆಸ್ ಶೇಕ್ ಶೇಕ್. ಸಿದ್ದರಾಮಯ್ಯನವರ ಅರ್ಜಿ ವಜಾ ಆಗಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ಸಚಿವರು ಮುಖ್ಯಮಂತ್ರಿಗಳ ನಿವಾಸಕ್ಕೆ ದೌಡಾಯಿಸ್ತಾ ಇದ್ದಾರೆ. ಎಲ್ಲಾ ಸಚಿವರು ಸಹ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬರ್ತಾ ಇದ್ದಾರೆ. ಇವತ್ತು ತಾಜ್ ವೆಸ್ಟರ್ನ್ ನಲ್ಲಿ ಮುಖ್ಯಮಂತ್ರಿಗಳು ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ಅಲ್ಲ I mean ಸಾರಿ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಒಂದರಲ್ಲಿ ಭಾಗಿಯಾಗಿದ್ರು. ಆ ಕಾರ್ಯಕ್ರಮದಿಂದ ಅವ್ರು ಇನ್ನೇನು ಹೊರಡಬೇಕು ಅನ್ನುವ ಟೈಮ್ನಲ್ಲೇ ಈ ಒಂದು ತೀರ್ಪು ಪ್ರಕಟವಾಗಿದೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರು ನೇರವಾಗಿ ತಮ್ಮ ನಿವಾಸಕ್ಕೆ ಬರ್ತಾರೆ ಮತ್ತು ಎಲ್ಲ ಸಚಿವರು ಸಹ ಅದೇ ನಿವಾಸದಲ್ಲಿ ಬರ್ತಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಚಿವ ಸಂಪುಟ ಸಭೆ ನಡೀಬಹುದು, ಶುರು ಆಗಬಹುದು. ಸಚಿವ ಸಂಪುಟ ಸಭೆಯಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಬಹುದಾದಂತಹ ಸಾಧ್ಯತೆ ಇದೆ. ಮುಖ್ಯಮಂತ್ರಿಗಳ ನಿವಾಸಕ್ಕೆ ಸಾಲು ಸಾಲು ಸಚಿವರು ಬರ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಶೇಕ್ ಶೇಕ್ ಏನಾಗುತ್ತೆ ಅನ್ನುವಂಥದ್ದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಮುಖ್ಯಮಂತ್ರಿಗಳ ನಿವಾಸಕ್ಕೆ ಇದೀಗ ಸಚಿವರೆಲ್ಲರೂ ಸಹ ಬರ್ತಾ ಇದ್ದಾರೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಕೆಳಹಂತದ ನ್ಯಾಯಾಲಯ, ಕೆಳ ನ್ಯಾಯಾಲಯ ತನ್ನ ಪ್ರಕ್ರಿಯೆಯನ್ನ ಶುರು ಮಾಡಬಹುದು ಮತ್ತು ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಎಫ್ಐಆರ್ ಅನ್ನ ದಾಖಲು ಮಾಡಲಿಕ್ಕೆ ಅವಕಾಶವನ್ನೇ ಮಾಡಿಕೊಡಬಹುದು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ, ಆಗ್ಲೇ ಸ್ನೇಹಮಯಿ ಕೃಷ್ಣ ಏನು ಹೇಳ್ತಾ ಇದ್ರಲ್ಲ, Snehamayi Krishna is one of the ದೂರುದಾರ. ಒಟ್ಟು 3 ಜನ ದೂರುದಾರರ ಪೈಕಿ ಸ್ನೇಹಮಯಿ ಕೃಷ್ಣ ಅವರು ಸಹ ಒಬ್ರು. ಸೊ ಸ್ನೇಹಮಯಿ ಕೃಷ್ಣ ಅವರ ಮುಖದಲ್ಲಿ ಒಂದ್ ರೀತಿಗೆ ಗೆಲುವಿನ ಒಂದು ಭಾವನೆಯನ್ನ ನಾವು ನೋಡಿದ್ವಿ. ಈಗ ಜನಪ್ರತಿನಿಧಿಗಳ ಕೋರ್ಟು ಆಬ್ವಿಯಸ್ಲಿ ಲೋಕಾಯುಕ್ತಕ್ಕೆ ಅವಕಾಶವನ್ನ ಮಾಡಿಕೊಡ್ಬೋದು ತನಿಖೆಯನ್ನು ನಡೆಸಲಿಕ್ಕೆ. ಆದರೆ ನಾವು ಸಿಬಿಐ ತನಿಖೆಗೆ ಆಗ್ರಹವನ್ನ ಮಾಡ್ತೀವಿ ಮತ್ತೊಂದು ಅರ್ಜಿಯನ್ನ ಕೋರ್ಟ್ಗೆ ಸಲ್ಲಿಸೋದರ ಮೂಲಕ ಅಂತ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯನವರಿಗೆ ಈಗ ಮೂಡ ಕುಣಿಕೆ ಸುತ್ತಿಕೊಂಡಿದೆ. ಬಹುಶಃ ಈ ವಿಚಾರ ತನ್ನ ರಾಜಕೀಯಕ್ಕೆ ಯಾವುದೇ ರೀತಿಯಾಗಿ ಪೆಟ್ಟನ್ನ ಕೊಡೋದಿಲ್ಲ, ಯಾವುದೇ ರೀತಿಯಾಗಿ ಘಾಸ್ಯನಗೊಳಿಸೋದಿಲ್ಲ ಅಂತ ಏನು ಅನ್ಕೊಂಡಿದ್ರು ಅದೆಲ್ಲವೂ ಉಲ್ಟಾ ಆಗಿದೆ.